ಬೆಳಗಾವಿಯಲ್ಲಿ ಶೆಟ್ಟರು ಬಲಿ ಕೊಡ್ತಾ ಇದ್ದಾರೆ.
ಏನು ಬಲಿ ಕೊಡ್ತಾ ಇದ್ದಾರೋ, ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನನಗೆ. ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕುತಂತ್ರ ಇರಬೇಕು.
ಅಪ್ಪ ಮಗ.
ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು ಕರ್ನಾಟಕ BJP ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ. ಅಷ್ಟು ಪಕ್ಷದ ಬಗ್ಗೆ ಕಳಕಳಿದ್ರೆ ಶಿವಮೊಗ್ಗ ಲೋಕಸಭೆಯನ್ನು ಈಶ್ವರಪ್ಪನವ್ರಿಗೆ ತ್ಯಾಗ ಮಾಡಬೇಕು. 3 ಮಂದಿ ಅದಾರೆ ಅಧಿಕಾರನಾಗ. ರಾಘವೇಂದ್ರ MP, ಅವನ ಮಗ ಒಬ್ಬ MLA ರಾಜ್ಯಾಧ್ಯಕ್ಷ, ಅವರಪ್ಪ ಪಾರ್ಲಿಮೆಂಟ್ ಬೋರ್ಡ್ ಮೆಂಬರು. ತ್ಯಾಗ ಮಾಡಿರಿ. ಮತ್ತೊಬ್ಬರಿಗೆ ತ್ಯಾಗ ಮಾಡೋದು ಕತೆ ಹೇಳ್ತಾರಲ್ಲ, ನೀವು ತ್ಯಾಗ ಮಾಡಿರಿ. ನಿಮ್ಮ ಮನ್ಯಾಗ ಒಂದೇ ಒಂದೇ ಹುದ್ದೆಗೆ ಒಂದೇ ಪೋಸ್ಟಪ್ಪ ಅಂದ್ರೆ ರಾಘವೇಂದ್ರ ಸರಿಸಿ, ಯಾಕಂದ್ರೆ ಹಿಂದುಳಿದ ಸಮಾಜಕ್ಕೊಂದು ಕೊಡಬೇಕಲ್ಲ, ಹಾಲು ಮತ ಸಮಾಜಕ್ಕೆ. ಇವತ್ತು ಕುರುಬ ಸಮಾಜಕ್ಕೆ ನಮ್ಮಲ್ಲಿ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಈಶ್ವರಪ್ಪನವ್ರು ಕೇಳೋದ್ರಾಗ ಏನು ತಪ್ಪಿಲ್ಲ.
ಈಶ್ವರಪ್ಪವ್ರನ್ನ ಹಿಂದೆ ಸರಿಸ್ತಾರೆ,
ಸರ್, ಅದು ಎಫೆಕ್ಟ್ ಆಗುತ್ತಂತ ಸರ್ ಈಶ್ವರಪ್ಪನವ್ರದ್ದು ಶಿವಮೊಗ್ಗ.
ನೋಡಬೇಕು.
ಅವ್ರು ಹಿಂದೆ ಸರಿಸ್ತಾರೆ ಅಂತ ಹೇಳಿ.
ಅದೇ ನೋಡ್ರಿ, ಯಾವುದೇ ನಾಮಪತ್ರ ಅಂತಿಮವಾಗಿ ತಕ್ಕೋದು ಮುಗಿದ ಮ್ಯಾಗನೇ ಏನಾಗ್ತದೆ ಅನ್ನೋದು ಅಖಾಡ ಅವಾಗ ತಯಾರಾಗ್ತದೆ.
ಅಧಿಕೃತ.
ಸರ್, ದಿಂಗಾಲೇಶ್ವರ ಸ್ವಾಮಿಗಳು ಮತ್ತೆ ಹೋರಾಟಕ್ಕೆ.
ಬೆಳಗಾವಿಯಲ್ಲಿ ಶೆಟ್ಟರು ಬಲಿ ಕೊಡ್ತಾ ಇದ್ದಾರೆ.
ಏನು ಬಲಿ ಕೊಡ್ತಾ ಇದ್ದಾರೋ, ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನನಗೆ. ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕುತಂತ್ರ ಇರಬೇಕು.
ಅಪ್ಪ ಮಗ.
ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು ಕರ್ನಾಟಕ BJP ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ. ಅಷ್ಟು ಪಕ್ಷದ ಬಗ್ಗೆ ಕಳಕಳಿದ್ರೆ ಶಿವಮೊಗ್ಗ ಲೋಕಸಭೆಯನ್ನು ಈಶ್ವರಪ್ಪನವ್ರಿಗೆ ತ್ಯಾಗ ಮಾಡಬೇಕು. 3 ಮಂದಿ ಅದಾರೆ ಅಧಿಕಾರನಾಗ. ರಾಘವೇಂದ್ರ MP, ಅವನ ಮಗ ಒಬ್ಬ MLA ರಾಜ್ಯಾಧ್ಯಕ್ಷ, ಅವರಪ್ಪ ಪಾರ್ಲಿಮೆಂಟ್ ಬೋರ್ಡ್ ಮೆಂಬರು. ತ್ಯಾಗ ಮಾಡಿರಿ. ಮತ್ತೊಬ್ಬರಿಗೆ ತ್ಯಾಗ ಮಾಡೋದು ಕತೆ ಹೇಳ್ತಾರಲ್ಲ, ನೀವು ತ್ಯಾಗ ಮಾಡಿರಿ. ನಿಮ್ಮ ಮನ್ಯಾಗ ಒಂದೇ ಒಂದೇ ಹುದ್ದೆಗೆ ಒಂದೇ ಪೋಸ್ಟಪ್ಪ ಅಂದ್ರೆ ರಾಘವೇಂದ್ರ ಸರಿಸಿ, ಯಾಕಂದ್ರೆ ಹಿಂದುಳಿದ ಸಮಾಜಕ್ಕೊಂದು ಕೊಡಬೇಕಲ್ಲ, ಹಾಲು ಮತ ಸಮಾಜಕ್ಕೆ. ಇವತ್ತು ಕುರುಬ ಸಮಾಜಕ್ಕೆ ನಮ್ಮಲ್ಲಿ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಈಶ್ವರಪ್ಪನವ್ರು ಕೇಳೋದ್ರಾಗ ಏನು ತಪ್ಪಿಲ್ಲ.
ಈಶ್ವರಪ್ಪವ್ರನ್ನ ಹಿಂದೆ ಸರಿಸ್ತಾರೆ,
ಸರ್, ಅದು ಎಫೆಕ್ಟ್ ಆಗುತ್ತಂತ ಸರ್ ಈಶ್ವರಪ್ಪನವ್ರದ್ದು ಶಿವಮೊಗ್ಗ.
ನೋಡಬೇಕು.
ಅವ್ರು ಹಿಂದೆ ಸರಿಸ್ತಾರೆ ಅಂತ ಹೇಳಿ.
ಅದೇ ನೋಡ್ರಿ, ಯಾವುದೇ ನಾಮಪತ್ರ ಅಂತಿಮವಾಗಿ ತಕ್ಕೋದು ಮುಗಿದ ಮ್ಯಾಗನೇ ಏನಾಗ್ತದೆ ಅನ್ನೋದು ಅಖಾಡ ಅವಾಗ ತಯಾರಾಗ್ತದೆ.
ಅಧಿಕೃತ.
ಸರ್, ದಿಂಗಾಲೇಶ್ವರ ಸ್ವಾಮಿಗಳು ಮತ್ತೆ ಹೋರಾಟಕ್ಕೆ.